ಬಾಯ್ ಇದಕ್ಕೂ ಬಾಯ್ ಹೇಳ. ಗೈಸ್, ನಮ್ಮ ಮಮ್ಮಿಯವರು ಊರು ಹೊಂಟಾರ. ಇನ್ನೊಂದು ತಿಂಗಳು ಬರಂಗಿಲ್ಲ ನಮ್ಮ ಮಮ್ಮಿಯರ. ಇನ್ನು ನಾನು ಹಾಸ್ಟೆಲ್ಗೆ ಹೋಗ್ತೀನಿ ನಾಳಿಂದ. ಈ ಕಡೆ ಬಾಯ್, ಕಡೆ ಗಾಡಿ ತಿಂದ. Hi guys, good morning, welcome back to my new vlog. Guys, ಇವತ್ತು ನಮ್ಮ ಅಣ್ಣ ಊರಿಗೆ ಹೊಂಟನ್ರಿ, ಮತ್ತು ನಮ್ಮ ಮಮ್ಮಿ ಪಪ್ಪಾನು ಊರು ಹೊಂಟಾರ. ಇವತ್ತ ನಾನು ನಾಳೆಯಿಂದ ಹಾಸ್ಟೆಲ್ ಹೋಗ್ತೀನಿ ಗೈಸ್. ಇನ್ ಮೇಲಿಂದ ವ್ಲಾಗ್ ನಾನು ಹಾಸ್ಟೆಲ್ನಾಗ ಮಾಡ್ತೀನಿ ರೀ. ಗೈಸ್, ಹುಳ ಹೆಂಗೈತೆ ನೋಡ್ರಿ ಇದು. ನೋಡ್ರಿ ಗೈಸ್, ನಮ್ಮ ಅಣ್ಣ ಊರು ಹೊಂಟ. ಬಾಯ್. ಎಲ್ಲ ಎಲ್ಲಾರಿಗೆ ಬಾಯ್ ಹೇಳ್ತಾನೆ. ಬಾಯ್ ಇದಕ್ಕೂ ಬಾಯ್ ಹೇಳ. ಗೈಸ್, ನೋಡ್ರಿ, ಇದನ್ನ ಚೆಕ್ ಮಾಡ್ತಾನೆ.
ಏನ್ ಗೊತ್ತಾಗತ್ತದ?
ಇದಕ್ಕೆ ಇದಕ್ಕೇನ ಅಂತಾರಲ್ಲ ದರ್ಶನ್,
ಮೆಡಿಕಲ್ ಚೆಕ್ ಆಯ್.
ಮೆಡಿಕಲ್ ಚೆಕ್ ಮಾಡತ್ತನ್ರಿ. ಇವನು ಈಗ ಆರ್ಮಿ ಹೊಂಟಾನ. ಅಗ್ನಿವೀರ್ ಆಗೈತಿ ಒಂದು, ಒಂದು ಅಗ್ನಿವೀರ್ ಆಗೈತಿ. ಗೈಸ್, ನಮ್ಮ ಮಮ್ಮಿಯವರು ಊರು ಹೊಂಟಾರ. ಇನ್ನೊಂದು ತಿಂಗಳು ಬರಂಗಿಲ್ಲ ನಮ್ಮ ಮಮ್ಮಿಯರ. ಇನ್ನು ನಾನು ಹಾಸ್ಟೆಲ್ಗೆ ಹೋಗ್ತೀನಿ ನಾಳಿಂದ. ಮ್ಯಾಲಿಂದ ಲಾಗ್ನ ಹಾಸ್ಟೆಲ್ನಾಗ ಮಾಡ್ತೀನಿ ಗೈಸ್. ಇವತ್ತು ಇವ್ರ ಇವ್ರ ಗಣಪ ಹೋಕಾನ ಇವತ್ತ.
ಇವ್ರು ಸೌಂಡ್ ಜೋರ್ ಇವತ್ತ.
ಹೊಳಿ ಕಾಣ್ರಿ ಎಲ್ಲಿ ಅಲ್ರಿ ಮತ್ತ.
ಫುಲ್ ಹೊಳಿ ಹೋಕನ್ನ.
ಹ್ಮ್
ಸೌಂಡ್ ಜೋರ್ನ ಆತ
ಏನ್ ಸೌಂಡ್
ಪಟಾಶ್.
ಪಟಾಕಿಸಿ.
ಪಟಾಸ್ ಅಂತ ಹೇಳಿ ಹಂಗ ನೀ ಏನ್ ಮಾತಾಡ್ತಿದ್ದೆ?
ಏ ನಾನು ಸೌಂಡ್ ಹಂಗ ಆ ಇಲ್ಲ ಅದ ನೋಡ್ರಿ, ಮೇಸ್ತ್ರಿ ರೀ ಇವ.
ಮಾಲಕರಿ ಮೇಸ್ತ್ರಿ.
ಏಯ್ ಏಯ್ ಏಯ್, ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಇವತ್ತ ಕಟಿಂಗ್ ಮಾಡಿ
ಹೆಂಗದ ನೋಡ್ರಿ. ಏ ಇವ ಗಾಯ್ಸ್ ಗಾಯ್ಸ್ ಇವತ್ತು ಕಟಿಂಗ್ ಮಾಡ್ಸನ್ರಿ. ಹೆಂಗೈತ್ ನೋಡ್ರಿ ಸ್ಟೈಲ್. ನೀವು ಯಾರ ಕಟಿಂಗ್ ಮಾಡಿಸ್ಬೇಕಂದ್ರ ನಾವು ಮೂರ ಬರ್ರಿ. ಬೆಳಿಗ್ಗೆ ಹೊಂಟೀವಿ, ಯಾಕಪ್ಪ ಅಂದ್ರ ಸ್ವಲ್ಪ ಕೆಲಸ ಐತಿ ಏನಾರ.
ಪಟಾಸ್ ತರ್ಬೇಕು, ಅದನ್ನ ತರ್ಬೇಕು, ಪಾನ್
ಹಾ, ಇವ್ರದ್ದೇನ ತರ್ದೈತತ್ತ ಸೌಂಡ್ ಸೌಂಡ್ ತರ್ದ ಗಾಯ್ಸ್, ಇವ್ದೇನ ಸೌಂಡ್ ತರ್ದೈತಿ ಇವ್ರದೇನ.
ಪಟಾಸ್ ತೊಗೊಂಬರ್ಬೇಕು
ಹಾ, ಮತ್ತೆ ಹಂಗ ಸ್ವಲ್ಪ ಬದಾಮ್ ಶೇಕ್ ಕುಡಿದು ಬಿಡ್ತೀವಿ, ಹೌದಿಲ್ಲ ಗಾಯ್ಸ್?
ಸ್ವಲ್ಪ ಬಾಯ್.
ನೋಡ್ರಿ ಗಾಯ್ಸ್, ಬದಾಮ್ ಶೇಕ್ ಕುಡಿಯಾಕ ಬಂದಾರ. ನಾನು ಬಂದೀನಿ. ಹಾ, ಇವನು ಬಂದ. ಇವ ಜ್ವರದ ಹೊಡ್ಸ್ಕೊಂಡಲ್ಲ, ಪಾರ್ಟಿ ಕೊಡಾಕ ಬಂದಾನ ಎಲ್ಲಾರಿಗೆ. ಹಂಗದ ನೋಡ್ರಿ, ಹಂಗದ ನೋಡ್ರಿ, ನೋಡ್ರ ನೋಡ್ರಿ ಅವನು. ಆ ಹಾ, ಇವನು ಫುಲ್ ಇವಂದು ಇವಂದು ದೋಸ್ತಿ ರೀ.
ಎಲ್ಲ ಕಳೆ ಅದು ಕಾಲ.
ಅದಕ್ಕ ಅಪೋಸಿಟ್ ಹಂಗ ಕುಂತಾರ ನೋಡ್ರಿ ಇಬ್ರು.
ಇವಂದು ಇವಂದು ಬಾ ದೋಸ್ತಿ, ಇವಂದು ಇವಂದು ಬಾ ದೋಸ್ತಿ. ಯಾಕಂದ್ರೆ ವಿಡಿಯೋ ಮೊದ್ಲೇ ಬಾ ಮಾಡ್ತಿದ್ರು.
ಅದಕ್ಕ ಇಬ್ರು ವಿಡಿಯೋ ಮಾಡತ್ತೀರಿ. ಇವಂದು ನಮ್ದು ಭಾಳ ದೋಸ್ತಿ ರೀ, ಅದಕ್ಕ ವಿಡಿಯೋ ಮಾಡ್ತೀವಿ.
ನಾವೆಲ್ಲ ಬ್ಯಾಡ ಅಂದ್ರೆ ಬರಾಕ ಆದ್ರೂ ಇರ್ಲಕ್ ಕರ್ಕೊಂಡ್
ಈ ಅಣ್ಣನ ದೋಸ್ತಿ ಭಾಳ ಇರ್ರಿ, ಯಾಕಂದ್ರ ಇವ ಜಾಸ್ತಿ ಊರ ಇರಂಗಿಲ್ಲ.
M B B S doctor ಅಂತ, M B B S doctor.
ಹುಣ್ಣಿಗೊಮ್ಮೆ ಅಮಾಸಿ ಒಮ್ಮೆ ಬರ್ತಾನ್ರಿ ಅಣ್ಣ.
ಎಂ ಬಿ ಬಿ ಎಸ್ ಅಣ್ಣ.
ಎಂ ಬಿ ಬಿ ಎಸ್ ರೀ, ಎಂ ಬಿ ಬಿ ಎಸ್ ಅನ್ರಿ ಅಣ್ಣ.
ಓದೇ ಚಸ್ಮಾ ಬಂದವು.
ಓದೋದು ಚಸ್ಮಾ ಬಂದೂರಿ ಹಗರ್ಕತ್ತೀನ್ರಿ, ಹಗರ್ಕತ್ತೀನಿ ಹಗರ್ಕತ್ತೀನಿ ಹಗರ್ಕತ್ತೀನಿ.
ತಮ್ಮ ತಿತ್ತಿ ಬಂದ್.
ನೆದರಕತ್ತಾನೆ ನೋಡ್ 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 ಹೆಂಗ್ ತಿಂತಾನ ನೋಡಿ. ಸ್ನ್ಯಾಪ್ ಹಾಕತ್ತಾನ ನೋಡ್ರಿ, ಸ್ನ್ಯಾಪ್ ಹಾಕತ್ತಾನ. ಈ ಸ್ನ್ಯಾಪಿನ ಮಂದಿ ನೋಡ್ರಿ, ಇದು ಸ್ನ್ಯಾಪಿನ ಮಂದಿ. ಹ್ಮ್ ಇವ್ರ ತಮ್ಮನ್ ಬಿಟ್ಟು ಬಂದೀವ್ರಿ. ಇವ್ರ ತಮ್ಮ ಈಗ ವಿಡಿಯೋ ಕಾಲ್ ಮಾಡ್ಯಾನ, ಏನ್ ತಿನ್ನತ್ತ ನೀವ ಅಂತೇಳಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನಾನು ವಿಡಿಯೋ ನೀವ ಮ್ಯಾಗೋಗಿ ಮ್ಯಾಗೋಗಿ ಗೈಸ್ ಗೈಸ್ ಕೈಯಾಗಿ ಟ್ಯಾಬ್ ಹೆಂಗ ಅನಸ್ತಾನ ನೋಡ್ರಿ, ಕೈಯಾಗಿ ಇಟ್ಟ ಹೆಂಗ್ ಹೋಗಿತಾನ ನೋಡ್ರಿ ಅವ್ರು.
ಹಂಗ ಬತ್ರ ಒಳ್ಳದ.
ಇದಿನ ಶಾಂಪಲ್ ಹತ್ರಿ.
ಐತೆನ ಜೀವ ಐತದ್ರ.
ಪಾಕಿಸ್ತಾನ ಇಂಡಿಯಾ ವಾರ ಆಗೈತ್ರಿ. ಅಲ್ ನೋಡ್ರಿ, ಆಚೆ ಕಡೆದವ್ರು ಪಾಕಿಸ್ತಾನ, ಈಚೆ ಕಡೆದವ್ರು ಇಂಡಿಯಾ.
ಮಾಮ ಎಲ್ಲದ?
ಇದ್ರ ವಾರ ಆಗೈತಿ.
ಮಾಮ ಪಟಾಯಿಸ್ತಾರ ಹೋದ.
ಆಚೆ ಕಡೆ ಈಚೆ ಕಡೆ ಹೋಗಿತಾರ ಪಟಾಕಿಸಿ, ಈಚೆ ಕಡೆ ಆಚೆ ಕಡೆ ಹೋಗಿತಾರ.
ಮತ್ತೆ ಇಂಡಿಯಾ ವಾರ ಇದ್ದಂಗ ನೋಡಪ್ಪ.
ಇವ ಇಂಡಿಯಾ ವಾರದಂಗಿವ್ರಿ.
ಜೈ ಆರ್ ಸಿ ಬಿ.
ನೀವು ಒಟ್ರು ಒಂದೇ ಕೂಡಿ ಪಟ್ಟಿ ಹಾಕಿ ಪಟಾಕಿ ತಗೊಂಡಿವಿ.
ಏ, ಸ್ವಂತ ಬ್ರ್ಯಾಂಡ್ ರೀ.
ಈ ಕಡೆ ಈ ಕಡೆ ನನ್ ಕಡೆ.
ಒಟ್ರು ಒಟ್ರು ಒಂದೇ ಒಟ್ರು ಒಂದೇನ ರೊಕ್ಕ ಹಾಕಿ ಪಟಾಕಿ ತಂದ್ ಕೊಟ್ಟಿವ್ರಿ ಇವಂಗ. ನೋಡ್ರಿ ನೋಡ್ರಿ ಗೈಸ್ ಗೈಸ್ ಮ್ಯಾಕ್ ಸುಳ್ಳ್ಯಾರ ಹೆಂಗ ನೋಡ್ರಿ.
ಕಂಟೆಂಟ್ ಬಾರಿ ಐತ್ಲಿ ಅದು.
ಇದು ಕೊಡಿ, ಇದು ಕಡೆ ಕೊಡು.
ಹ್ಮ್ ಈಕೆ ಎಲ್ಲಿ ತಗೊಂಬಂದಿ ಪಟಾಕಿ ಇವನ?
ಇಲ್ಲಿ ನಮ್ ಕಾಕಾ ಕೊಟ್ಟನ್ರಿ.
ಕಾಕ ಇವ ಇವ ಸರ ಹಚ್ಚತನ್ರಿ. ಇಲ್ಲೇ ಟಬ್ಬಲ್ ಕೇಳ್ತೀನಿ.
ಜಾಗನ ಇಲ್ಲ ಅಲ್ಲಿ. ಹೋಗಿ ಬರ್ಲಿ.
ಮಾಕ್ ಸುಳ್ದ ಹಚ್ಚಿರೋ, ಮಾಕ್ ಸುಳ್ದ ಹಚ್ಚಿರಿ.
ನೋ ವೇ, ಚಾನ್ಸೇ ಇಲ್ಲ, ನೋ.
ಇವ ಹಂಗ ಸುಮ್ಮನೆ ತನ.
ಎರಡ್ ಎರಡ್ ಸರ ಖಾಲಿ ಮಾಡಿದ್ವಿ ಅದಾವಲ್ಲ.
ಟಬ್.
ಏನ್ ಟೊಸೆ ಟೊಸೆ.
ಗೈಸ್, ಕಟಿಂಗ್
ನನ್ನ ಹೆಸರು ಕೆಂಪರಾಯ ಸರ್. ನನ್ನ ಮೂತಿ ನೋಡಿ ಎಲ್ಲಾರು ಕಪ್ಪರಾಯ ಕಪ್ಪರಾಯ ಅಂತ ಕರೀತಾರೆ ಸರ್.
ಹೆಂಗೈತ್ರಿ? ಕಟ್ ಕಮೆಂಟ್ ಮಾಡ್ರಿ
ನಾಳೆ ಡ್ಯಾಮೆ ಮಕ್ಕ.
ಗೈಸ್. ಗಣಪತಿ ಯಾಕೆ ಹೊಂಟಿವ್ರಿ? ಇಲ್ಲಿ ಅದಾರ ನೋಡ್ರಿ ಒಂದ್ ಹುಡುಗರು, ನಿಮ್ ಹುಡುಗರು ಅದಾರ ನೋಡ್ರಿ. ನೋಡ್ರಿ ಗೈಸ್, ಹಾಯ್ ಮಾಡ್ರಿ, ಹಾಯ್ ಮಾಡ್ರು, ಹಾಯ್ ಮಾಡ್ರು, ಹಾಯ್ ಮಾಡ್ರು, ಏ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಹಾ, ಆಯ್ತು ಗೈಸ್. ಬರೀ ಯಾವತ್ತ ಬರೀ ಬಾಯಾಗ ಗಸ್ಮಾ ಗಸ್ಮಾ ಬಂದ್ಬಿಡ್ತೀರಿ ಎಲ್ಲಾರ ಬಾಯಾಗು. ನೋಡಿ ಗೈಸ್, ಗಣಪತಿಗೆ ಹೊಂಟಿವಿ.
ಗಣಪತಿ ಬಪ್ಪ ಮೋರ್ಯ. ಗದ್ದನಂಗ್ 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 ಡಡ್ಡಡಂಗ್ ನಾಂಗಡಂಗ್ ಡಡ್ಡಡಂಗ್ ನಾಂಗಡಂಗ್ ಗದ್ದನಂಗ್ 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 ಗದ್ದನ.
ನಮ್ ಡ್ರೈವರ್ ಇವ.
ನಮ್ ಗಜ್ಮಾ ಡ್ರೈವರ್.
ಭೀಮ್ಸಿ, ಭೀಮ್ಸಿ ರೀ ಇವ್ನ ಹೆಸರು ರಾಹುಲ್ ಭೀಮ್ಸಿ, ರಾಹುಲ್ ಭೀಮ್ಸಿ ರೀ.
ಗಾಡಿ ಹೊಡಕ್ ಇದ್ದಿದ್ ಕೈ ನೋಡ್ರಿ ಒಟ್ಟ ಅವ.
ಹಾ, ಒಟ್ಟ ಗಾಡಿ ಹಾ ಒದರ್ತಾನ್ರಿ ಗಾಡಿ.
ಒಟ್ಟ ಇಲ್ಲಿ ತನ ಆದ್ರೂ ಒಂದೊಂದ್ಸಲ ಹೋಗೋದಿಲ್ಲ.
ಹಾ,
ಅಲ್ಲಿ ಬಸ್ಸು ಬೈದ ಬಿಡ್ದಲ್ಲ.
ಈಗ ಒದರ್ಸಂಗಿಲ್ರಿ. ಬೈಕಿನ ಓನರ್ ಇಲ್ಲಿ ಮುಂದ್ ಅದಾನ್ರಿ. ಅದ್ರ ಸಂಬಂಧ ಗಾಡಿ ಒದರ್ಸಾನ ಏನ್ ಯಾಕ?
ಒಂದಲ್ಲ ಎರಡಲ್ಲ ಹತ್ತವ
ಹಾ
ಎಲ್
ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏಯ್
ಗೈಸ್, ಮೊನ್ನೆ ಹೋದಿಲ್ಲ ಗಣಪತಿ ಯಾಕ, ಅಲ್ಲೇ ಹೊಂಟಿವ್ರಿ ಈಗ ಗಣಪತಿ ಯಾಕ.
ಮಂದಿ ಬೇಷ
ಗೈಸ್, ಮಂದಿ ನೋಡ್ರಿ ಯಾನ್ ಐತಿ ಮಂದಿ, ಮಂದಿ ಸಿಕ್ಕಾಪಟ್ಟೆ.
ಎಲ್ಲ ಪಟಾಕಿ ಮಂದಿ.
ಗೈಸ್ ನೋಡ್ರಿ ಗೈಸ್, ಪಟಾಕ್ಷಿ ಹಂಚಾತಾರ ಹೊಟ್ರು. ಈ ಕಡೆ ಬಾ, ಈ ಕಡೆ ಗಾಡಿ ಹಿಂದ ಹೆಂಗ್ ತೋರ್ತಾರ.
ನಮ್ಮ ಎಂಟ್ರಿ.
ಊರ್ ಸುರಾತ ನೋಡ್ರಿ ಗೈಸ್, ಸುರಾತನ ಗೈಸ್. ಅಲ್ಲೇ ರೀ ಗಣಪತಿ ಹೋಗಿದ್ದು. ಏ ರೋಡ್ನ್ಯಾಗ ಎಂದ್ರ ಹಚ್ತಾರ ಇಲ್ಲಿ ಅವನು. ಗೈಸ್, ಇವತ್ತಿನ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡ್ರಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Good night guys.
Jai Hind.
All the barricades, I wanna know.